ತಾಯಿ ಆ ಶರವರ್ಷದಿಂದ ಹೊಡೆದು ಅದನ್ನ ನೆಲಕ್ಕೆ ಬೀಳಿಸ್ತಾರೆ. ಇದನ್ನ ನೋಡಿ ನಿಶುಂಭನು ಕೂಡ ಮೂರ್ಛಿತನಾಗಿ ಬಿದ್ದು ಹೋಗ್ತಾನೆ. ಆಗ ಶುಂಭ ಕೂಡ ಅತ್ಯಂತ ವ್ಯಾಘ್ರನಾಗಿ ಈ ದೇವಿಯನ್ನ ಕೊಲ್ಲುವುದಕ್ಕೆ ಅಂತ ಬರ್ತಾ ಇದ್ದಾನೆ. ಆಗ ದೇವಿ ತನ್ನ ಶಂಖವನ್ನ ಊದುತ್ತಾಳೆ ಮತ್ತು ಧನಸ್ಸಿನ ಹೆಡೆಯನ್ನ ಎದುರಿಸಿ ದೈತ್ಯ ಸೈನ್ಯ ಎಲ್ಲ ನಿಶ್ಚೇಜವಾಗಿ ಮಾಡುವಂತಹ ಘಂಟಾನಾದವನ್ನು ಮಾಡ್ತಾಳೆ. ಸಿಂಹವು ಕೂಡ ಜೋರಾದ ಗರ್ಜನೆಯನ್ನು ಮಾಡ್ತಾಳೆ. ಇಡೀ ವಾತಾವರಣ ಎಲ್ಲ ಭಯಂಕರವಾದ ಶಬ್ದದಿಂದ ತುಂಬ ಹೋಗ್ತಾ ಇದೆ. ಈಗ ಕಾಳಿ ಆಕಾಶಕ್ಕೆ ನೆಗೆದು ತನ್ನೆರಡು ಕೈಯಿಂದ ಭೂಮಿಯನ್ನು ಹೊಡಿತಾಳೆ. ಅದರಿಂದ ಉಂಟಾದ ಶಬ್ದನಂತೂ ಎಲ್ಲ ಶಬ್ದಗಳನ್ನ ಅಡಗಿಸ್ಬಿಡುತ್ತೆ. ಹೀಗೆ ಶಿವದೂತಿ ಎಲ್ಲರೂ ಕೂಡ ಯುದ್ಧವನ್ನ ಮಾಡ್ತಿದ್ದಾರೆ. ಅಂಬಿಕೆ ದುರಾತ್ಮ ನಿಲ್ಲು ಅಂತ ಹೇಳ್ತಾಳೆ. ಆಗ ಇಡೀ ದೇವತೆಗಳೆಲ್ಲ ಕೂಡ ಜಯಕಾರವನ್ನ ಮಾಡ್ತಾ ಇದ್ದಾರೆ. ಹೀಗೆ ಶುಂಭ ನಿಶುಂಭರು ತಾಯಿಯ ಮೇಲೆ, ಜಗನ್ಮಾತೆಯ ಮೇಲೆ ಯುದ್ಧವನ್ನ ಮುಂದುವರಿಸ್ತಾ ಇದ್ದಾರೆ.
ಯೋಗವನು, ಅರಿಶಿನ ಕುಂಕುಮ ಭಾಗ್ಯವನು, ಕರಿಮಣಿ ಕಂಕಣ ಯೋಗವನು, ಕರೆದು ಬರುವಳಮ್ಮ ನಮ್ಮ ಕರೆದು ವರಗಳ ಕೊಡುವಳಮ್ಮ. ಆರತಿ ಮಾಡುವೆ ಶ್ರೀ ಗೌರಿಗೆ, ಆರತಿ ಮಾಡುವೆ ಗಜಗೌರಿಗೆ.